ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Suji Vishnu vlogs. ಇದು ಬಂದುಬಿಟ್ಟು ಸಾಟರ್ಡೆ ಸಂಡೇ 2 ದಿವಸದ ಲಾಗ್ ಆಗಿರುತ್ತೆ. ಸಾಟರ್ಡೆ ಬಂದುಬಿಟ್ಟು ಮಿನಿ ಮೀಲ್ಸ್ ಥರ ಪ್ರಿಪೇರ್ ಮಾಡ್ಕೊಂಡಿದ್ದೆ ಲಂಚ್ನ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಸಂಡೇ ಬಂದುಬಿಟ್ಟು ನಾನ್ ವೆಜ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಿರಾ ಪೂರ್ತಿಯಾಗಿ ನೋಡಿ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನು ಸಾಟರ್ಡೆ ಮಧ್ಯಾಹ್ನದಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬಂದುಬಿಟ್ಟು ನಮ್ಮ ಹಸ್ಬೆಂಡ್ಗೆ ಹಾಲಿಡೇ ಇತ್ತು, ಅಂದರೆ ಕನ್ನಡ ರಾಜ್ಯೋತ್ಸವ ಅಲ್ವಾ. ನಿಮಗೂ ಕೂಡ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಅದಕ್ಕೆ ಇವತ್ತು ಮಧ್ಯಾಹ್ನ ಮನೇಲೇ ಇದ್ರಲ್ವ, Full Meals ಥರ ಮಾಡೋಣ ಲಂಚ್ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇನ್ನು ಮೀಲ್ಸ್ಗೆ ಬಂದುಬಿಟ್ಟು ಚಪಾತಿ, ಸಾಂಬಾರು, ಪೊಟ್ಯಾಟೊ ಫ್ರೈ, ಅನ್ನ ಮತ್ತು ಹಪ್ಪಳ ಮತ್ತು ಪಾಯಸ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಬಂದುಬಿಟ್ಟು ಹಾಲು ಕಾಯೋದಕ್ಕೆ ಇಟ್ಬಿಟ್ಟಿದ್ದೆ ಪಾಯಸಗೆ. ಇನ್ನೊಂದು ಕಡೆ ಬೇಳೆ ಬೇಯಿಸ್ತಾ ಇದ್ದೀನಿ, ಅಂದರೆ ಸಾಂಬಾರು ಮೂಲಂಗಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಬೇಳೆ ಬೇಯೋದಕ್ಕೆ ಇಟ್ಬಿಟ್ಟಿದ್ದೆ. ಫಸ್ಟ್ ಬಂದುಬಿಟ್ಟು ಹಾಲು ಕಾದಿದ ನಂತರ ನೈಲನ್ ಸಬ್ಬಕ್ಕಿ ಬರುತ್ತೆ ನೋಡಿ, ಅದನ್ನು ತೊಳೆದ್ಬಿಟ್ಟು ಹಾಲಿಗೆ ಹಾಕಿ ಒಂದು ಅರ್ಧ ಭಾಗ ಬೆಂದ ನಂತರ ಆಮೇಲೆ ಸೇಮಿಯಾ ಸಕ್ಕರೆ ಹಾಕ್ಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊಂಬಿಟ್ಟು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದು ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಪಾಯಸ. ಇನ್ನು ಈ ಕಡೆ ಆಲೂಗಡ್ಡೆ ಫ್ರೈ ಮಾಡ್ಕೊತಾ ಇದ್ದೀನಿ. ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ನಾನು 2 ಆಲೂಗಡ್ಡೆ ತೊಗೊಂಡಿದ್ದೀನಿ, ಇಬ್ಬರಿಗೆ ಅಲ್ವಾ. ಸಣ್ಣದಾಗಿ ಕಟ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೋಬೇಕು. 5 ನಿಮಿಷ ಆಲೂಗಡ್ಡೆ ಎಲ್ಲ ಬೆಂದಾದಮೇಲೆ ಆಮೇಲೆ ಮಸಾಲೆಗಳನ್ನ ಸೇರಿಸ್ಕೋಬೇಕು. ಇನ್ನು ವಡೆ ಮಾಡೋಣ ಅಂದ್ಬಿಟ್ಟು ಹೆಸ್ರುಬೇಳೆನ 1 ಅವರ್ ನೆನೆಸಿಟ್ಟಿದ್ದೆ ನಾನು. 1 ಅವರ್ ನೆನೆಸಿದ್ರೆ ಸಾಕು. ಇವಾಗ ಬೇಳೆನೆಲ್ಲ ಒಂದು 2-3 ಸರಿ ತೊಳ್ಕೊಂಡು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ಫಸ್ಟ್ ಒಂದು ಟ್ರಿಪ್ ರುಬ್ಕೊಂಬಿಟ್ಟೆ. ಇವಾಗ ಎರಡನೇ ಟ್ರಿಪ್ ರುಬ್ಬುವಾಗ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಬೇಳೆ ಹಾಕಿ ತರಿ ತರಿಯಾಗಿ ನೀರು ಹಾಕ್ದಿರೋ ರುಬ್ಕೋಬೇಕು. ಇವಾಗ ಇದು ರುಬ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಒಂದು 2 ಟೇಬಲ್ ಸ್ಪೂನ್ ಅಕ್ಕಿ ಹಸಿಟ್ಟು, 1 ಟೇಬಲ್ ಸ್ಪೂನ್ ಕಡಲೆ ಹಸಿಟ್ಟು, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ಈ ವಡೆ ಅಂತೂ ಬೇಗನೆ ಮಾಡ್ಕೊಂಬಿಡ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತೇಳ್ಬಿಟ್ಟು. ತುಂಬಾ ಟೇಸ್ಟಾಗಿರುತ್ತೆ. ಇನ್ನು ಈ ಕಡೆ ಬಂದುಬಿಟ್ಟು ಆಲೂಗಡ್ಡೆ ಫ್ರೈ ಕೂಡ ಆಗಿತ್ತು. ಇವಾಗ ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಉಪ್ಪು, ಕರಿಬೇವನ್ನ ಹಾಕಿ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ರೆಡಿ ಆಗೋಯಿತು.
ಇದು ಬಂದ್ಬಿಟ್ಟು ಮೊಸರನ್ನಾಗೆ, ಸೈಡ್ ಡಿಶ್ಗೆ, ಚಪಾತಿಗೆಲ್ಲ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ಕಡೆ ಅನ್ನಗೂ ಕೂಡ ಬೇಯಕ್ಕೆ ಇಟ್ಟಿದ್ನಲ್ಲ, ಅನ್ನ ಕೂಡ ಗಂಜಿ ಬಾಗಿಸ್ಬಿಟ್ಟು ಅನ್ನ ಕೂಡ ರೆಡಿ ಆಗಿತ್ತು. ಇನ್ನು ಈ ಕಡೆ ಬಂದ್ಬಿಟ್ಟು ವಡೆ ಕೂಡ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ಚಪಾತಿ ಮಾಡ್ಕೊಂಡ್ರೇ ಅಲ್ವಾ Full Meals ಅಂದರೆ ಅದು ಫುಲ್ ಆಗೋದು. ಇನ್ನು ಚಪಾತಿ ಕೂಡ ತೀಡ್ಕೊಂಡ್ಬಿಟ್ಟು ಚಪಾತಿ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ.
ಇನ್ನು ಆವಾಗಲೇ ಮುಲ್ಲಂಗಿ ಸಾಂಬಾರು ಅಂತ ಹೇಳಿದ್ನಲ್ಲ, ಫಸ್ಟು ನಾನು ತೊಗರಿಬೇಳೆ ತೊಗೊಂಡು ಅದಕ್ಕೆ ಅರಿಶಿನ ಪುಡಿ, ಈರುಳ್ಳಿ, ಟೊಮಾಟೊನ ಹಾಕಿ ಬೇಯಿಸ್ಕೊಂಬಿಡ್ತೀನಿ ಒಂದು 3 ವಿಸಿಲು. ಅದು ಬೆಂದಾದ ನಂತರ ಅದು ಬಸ್ಕೊಂಬಿಟ್ಟು ಮುಲ್ಲಂಗಿನ ಸಪ್ರೇಟಾಗಿ ಬೇಯಿಸ್ಕೊತೀನಿ. ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಕಿ ಬೇಯಿಸ್ಕೊಂಡು ಈ ಬಸ್ದಿರ್ತೀವಲ್ವ ಬೇಳೆಗೆ ಮುಲ್ಲಂಗಿನ ಸೇರಿಸ್ಕೊಂಡು ಮತ್ತು ಸಾಂಬಾರು ಪುಡಿ, ಧನಿಯಾ ಪುಡಿ, ಖಾರದ ಪುಡಿ ಹಾಕಿ ಉಪ್ಪು ಹಾಕಿ ಒಂದು 10 ನಿಮಿಷ ಬೇಯಿಸ್ಕೊಂಡು ಒಗ್ಗರಣೆ ಕೊಟ್ಕೊತೀನಿ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರಂತೂ. ಇವಾಗ ನೋಡಿ ಏನೇನು ಮಾಡಿದ್ದೀನಿ ಅಂದ್ಬಿಟ್ಟು. ಇದನ್ನೆಲ್ಲ ಮಾಡೋದಕ್ಕೆ ನನಗೆ 1 ಅವರ್ ಆಯ್ತು ಅಷ್ಟೇ, ಬೇಗನೆ ಮಾಡ್ಕೊಂಬಿಟ್ಟೆ. ಫಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ವ, ಬೇಗ ಬೇಗ ಆಗೋಯಿತು. ಇವಾಗ ನೋಡಿ ಎಲ್ಲ ನೋಡ್ತಾ ಇದ್ದೀನಿ ಏನೇನು ಮಾಡಿದ್ದೀನಿ ಅಂತೇಳ್ಬಿಟ್ಟು. ತುಂಬಾ ಟೇಸ್ಟಾಗಿತ್ತು. ಈ ಥರ ಯಾವಾಗಾರು ಮನೇಲಿ ಇರ್ಬೇಕಾದ್ರೆ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದಕ್ಕೆ ನನಗಂತೂ ತುಂಬಾ ಇಷ್ಟ. ಅಟ್ಲೀಸ್ಟ್ ಒಂದು 2 ತಿಂಗ್ಳಿಗೆ ಒಂದ್ಸರಿ ಆದರೂ ನಾನು ಈ ಥರ ಮೀಲ್ಸ್ ಎಲ್ಲ ಮನೆಯಲ್ಲೇ ಮಾಡ್ಕೊಂಡು ತಿಂತೀವಿ. ನಾನ್ ವೆಜ್ ಆಗಿರಲಿ ವೆಜ್ ಆಗಿರಲಿ ಈ ಥರ ಎಲ್ಲ ಇರಬೇಕು ತಟ್ಟೆಯಲ್ಲಿ. ಆವಾಗ ನಮಗೇನು ಅನ್ಸುತ್ತೆ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ತಿಂತೀವಿ, ನಮಗೂ ಸ್ವಲ್ಪ ಆಸೆ ಆಗುತ್ತೆ ತಿನ್ಬೇಕಂದ್ಬಿಟ್ಟು. ಎಲ್ಲ ಸ್ವೀಟು, ಖಾರ, ಪಲ್ಯ, ವಡೆ ಎಲ್ಲ ಇದ್ದರೆ ಈ ಹಬ್ಬದ ಊಟ ಮಾಡ್ದಂಗಿರುತ್ತೆ. ಹಬ್ಬಗಳಿಗೊಂದು ದಿವಸ ಎಲ್ಲ ಮಾಡ್ತೀವಲ್ವ, ಆ ಥರ ಇವಾಗ ಮಾಮೂಲಿ ಲೀವ್ ಇರೋವಾಗೂ ಈ ಥರ ಮಾಡ್ಕೊತಾ ಇರ್ತೀವಿ. ಇನ್ನೆಲ್ಲ ಮಧ್ಯಾಹ್ನ ಹಾಗೇ ಹೋಗಿತ್ತು ಲಂಚ್ ಟೈಮ್ಗೆ. ಕರೆಕ್ಟಾಗಿ ಲಂಚ್ ಟೈಮ್ಗೆಲ್ಲ ರೆಡಿ ಮಾಡಿಬಿಟ್ಟಿದ್ದೆ. ಇನ್ನು ನಮ್ಮ ಹಸ್ಬೆಂಡು ಮನೇಲೇ ಇದ್ರಲ್ವ, ಇನ್ನು ಎಲ್ಲ ಈ ಥರ ಹೋಟ್ಲಲ್ಲೆಲ್ಲ ಕೊಡ್ತಾರೆ ನೋಡಿ ಕಪ್ಸಲ್ಲಿ ಎಲ್ಲನೂ, ಆ ಥರನೇ ಹಾಕಿದ್ದೆ. ಇನ್ನು ಹೋಟ್ಲಲ್ಲೆಲ್ಲ ಯಾವ ಥರ ಇರುತ್ತೆ ನೋಡಿ ಅದೇ ಥರ ಇತ್ತು ಟೇಸ್ಟು. ಇನ್ನು ಅದನ್ನೇ ಕೇಳ್ತಾಯಿದ್ದೆ ನಮ್ಮ ಹಸ್ಬೆಂಡ್ ಹತ್ರ, ಅದೇ ಹೇಳ್ತಾಯಿದ್ರು ಹೋಟ್ಲ್ಗಿಂತ ಚೆನ್ನಾಗಿದೆ ಹೋಟ್ಲಲ್ಲೇನು ಅಂತ ಹೇಳ್ತಾಯಿದ್ರು. ಅದನ್ನೇ ಕಾಮಿಡಿಯಾಗಿ ಮಾತಾಡಿಕೊಂಡು ಇನ್ನು ಊಟ ಎಲ್ಲ ಮುಗಿಸ್ಕೊಂಡ್ರಿ. ಇನ್ನು ಸಾಟರ್ಡೆ ಬಂದುಬಿಟ್ಟು ಬರೀ ಫುಡ್ ಲಾಗ್ನ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ, ಫುಡ್ ಮಾಡಿರೋದು ಮಾತ್ರ. ಇನ್ನು ಮತ್ತೆ ಸಂಡೇ ಬೆಳಗ್ಗೆಯಿಂದ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಡೇ ಬಂದುಬಿಟ್ಟು ಯಾವಾಗೂ ಅಷ್ಟೇ ನಾವು 9 ಗಂಟೆ ಹಂಗೆ ಎದ್ದೊಳೋದು. ಇನ್ನು ಲೀವ್ ಇರೋವಾಗೆ ಅಲ್ವಾ ಲೇಟಾಗಿ ಎದ್ದೊಳಕ್ಕಾಗೋದು. ಇನ್ನು ಡೈಲಿ 6 ಗಂಟೆಗೆ 5:30ಗೆ ಬೇಗ ಎದ್ದು ಬಿಡ್ತೀವಲ್ವ. ಇನ್ನು ಅವತ್ತೊಂದು ದಿವಸ ಲೇಟಾಗಿ ಎದ್ದು ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಇವತ್ತು ಇಡ್ಲಿ ಮಾಡೋಣ ಅಂತೇಳ್ಬಿಟ್ಟು ಇಡ್ಲಿಗೆ ಬಂದುಬಿಟ್ಟು ಮಟನ್ ಕುರ್ಮಾ ಮಾಡೋಣ ಅಂತೇಳ್ಬಿಟ್ಟು ಇನ್ನು ನಮ್ಮ ಹಸ್ಬೆಂಡ್ ಕೂಡ ಮಟನ್ ತೊಗೊಂಬರಕ್ಕೆ ಹೋಗಿದ್ರು. ಬೆಳಿಗ್ಗೆನೇ ಮಾಡಿಬಿಡೋಣ ಚೆನ್ನಾಗಿರುತ್ತೆ, ತುಂಬ ದಿನ ಆಗೋಗಿತ್ತು ಮಟನ್ ತಿಂದು. ಇನ್ನು ಅದಕ್ಕೋಸ್ಕರ ಅವ್ರು ಮಟನ್ ತೊಗೊಂಬರೋಷ್ಟರಲ್ಲಿ ನಾನು ಇಡ್ಲಿಗೆಲ್ಲ ರೆಡಿ ಮಾಡಿಕೊಂಡು ಇನ್ನೊಂದು ಕಡೆ ಕುರ್ಮಾಗೆ ಏನೇನು ಬೇಕು ನೋಡಿ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಈರುಳ್ಳಿ ಒಂದು 3-4, ಬೆಳ್ಳುಳ್ಳಿ ಒಂದು 2 ಗಡ್ಡೆ, ಅರ್ಧ ಇಂಚು ಶುಂಠಿ, ಒಂದೆರಡು ಟೊಮಟೊ ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಇನ್ನು ಇದಕ್ಕೆ ಮಸಾಲ ರೆಡಿ ಮಾಡ್ಕೊಬೇಕು. ಇದಕ್ಕೆ ಒಂದು ಬಾಣಲಿ ಇಟ್ಕೊಂಡು 1 ಟೇಬಲ್ ಸ್ಪೂನ್ ಎಣ್ಣೆ, ಜೀರಿಗೆ 1 ಟೇಬಲ್ ಸ್ಪೂನು, ಸೋಂಪು 1 ಟೇಬಲ್ ಸ್ಪೂನು, ಧನಿಯಾ 1 ಟೇಬಲ್ ಸ್ಪೂನು, ಮೆಣಸು 1 ಟೇಬಲ್ ಸ್ಪೂನು, ಏಲಕ್ಕಿ ಒಂದು 4 ಲವಂಗ, ಚಕ್ಕೆ ಹಾಕ್ಬಿಟ್ಟು ಒಂದು 3 ಈರುಳ್ಳಿನ ಕಟ್ ಮಾಡಿಕೊಂಡು ದೊಡ್ಡದಾಗಿ ಕಟ್ ಮಾಡಿ ಹಾಕಿ, 4 ಒಣಗಿದ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಗಸಗಸೆ 1 ಟೇಬಲ್ ಸ್ಪೂನು, ಒಂದು ಅರ್ಧ ಚಿಪ್ಪಾಗೋಷ್ಟು ತೆಂಗಿನಕಾಯಿ, ಒಂದೆರಡು ಟೊಮೊಟೊ, ಕಡಲೆ ಹುರಿಗಡಲೆ ಬರುತ್ತೆ ನೋಡಿ 2 ಟೇಬಲ್ ಸ್ಪೂನು, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಬೇಕು. ಇವಾಗ ಇದು ತಣ್ಣಗಾದ್ಮೇಲೆ ರುಬ್ಕೋಬೇಕು. ಇವಾಗ ಕುಕ್ಕರ್ ಇಟ್ಕೊಂಡು ಇನ್ನು ನಮ್ಮ ಹಸ್ಬೆಂಡೇ ಮಾಡ್ತೀನಿ ಅಂದ್ಬಿಟ್ಟು ಅವರೇ ಮಾಡ್ತಾಯಿದ್ದಾರೆ. ಇವಾಗ ಕುಕ್ಕರ್ಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಪಲಾವ್ ಎಲೆ, ಜೀರಿಗೆ, ಈರುಳ್ಳಿ ಒಂದೆರಡು ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಮಟನ್ ಒಂದು 3 ಸರಿ ತೊಳೆದಿದ್ದೀನಿ. ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ತೊಳೆದಿರೋ ಮಟನ್ ಹಾಕಿ ಇವಾಗ ಇದಕ್ಕೆ ಉಪ್ಪು, ಮಟನ್ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಟನ್ಗೆ ಬಂದುಬಿಟ್ಟು ಉಪ್ಪು ಖಾರ ಎಲ್ಲ ಹಿಡಿಬೇಕು, ಒಂದು 5 ನಿಮಿಷನಾದ್ರು ಬಿಡಬೇಕು. ಇವಾಗ ಆವಾಗಲೇ ರುಬ್ಬಿಟ್ಟಿದ್ದೆ ಮಸಾಲೆ ಎಲ್ಲ. ಇವಾಗ ಮಸಾಲೆನ ಕೂಡ ಸೇರಿಸ್ಕೊಂಡು ಒಂದು 5 ನಿಮಿಷ ಹಂಗೆ ಬಿಡಬೇಕು. ಆ ಮಸಾಲೆ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇವಾಗ ಒಂದು ಟೊಮಟೊ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೇಕು. ಟೊಮಟೊ ಬಂದ್ಬಿಟ್ಟು ಈ ಥರ ಹಾಕಿ ನೋಡಿ, ತುಂಬಾ ಟೇಸ್ಟಾಗಿರುತ್ತೆ. ಇವಾಗ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಉಪ್ಪು, ಕರಿಬೇವು ಸೊಪ್ಪನ್ನ ಹಾಕಿ ಒಂದು 10 ವಿಸಿಲಾದರೂ ಬೇಯಿಸ್ಕೋಬೇಕು. ನಮ್ಮ ಮನೇಲಿ ಕುಕ್ಕರ್ ಬಂದ್ಬಿಟ್ಟು ಬೇಗ ಬೇಯಲ್ಲ, ಮಟನ್ ಬೇರೆ ಅಲ್ವಾ, ಲೇಟ್ ಆಗುತ್ತೆ. ಒಂದು 10 ವಿಸಿಲ್ ಬೇಯಿಸ್ಕೊತಾ ಇದ್ದೀರಿ. ಇನ್ನು ಪೂರಿಗೂ ಕೂಡ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಈ ಕುರ್ಮಾಗಂತೂ ಪೂರಿ, ಪರೋಟ, ಚಪಾತಿ, ಇಡ್ಲಿ, ದೋಸೆ, ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಬೆಂದಾದಮೇಲೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ, ನಮಗಂತೂ ತುಂಬ ಇಷ್ಟ ಆಯಿತು. ಇವತ್ತಂತೂ 3 ಟೈಮ್ ಇದೇ ತಿಂದಿದ್ದೀವಿ. ಮುದ್ದೆ ಮಾಡಿದ್ದೆ ನೈಟ್ಗೆ, ದೋಸೆಗೆ, ಇವತ್ತು ಬೆಳಿಗ್ಗೆ ಬಂದ್ಬಿಟ್ಟು ಇಡ್ಲಿಗೆ, ಪೂರಿಗೆಲ್ಲ ಇದೆ. ತುಂಬ ಚೆನ್ನಾಗಿ ಬಂದಿತ್ತು. ಮಟನ್ ಅಂತೂ ಸಾಫ್ಟಾಗಿ ಬೆಂದೋಗಿತ್ತು, ಅಂದರೆ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಪೂರಿ, ಇಡ್ಲಿ ಎಲ್ಲ ಮಾಡಿದ್ನಲ್ಲ, ಸ್ವಲ್ಪ ಸೌತೆಕಾಯಿ ಕೂಡ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಇವಾಗ ಬ್ರೇಕ್ಫಾಸ್ಟ್ ಇದನ್ನೆಲ್ಲ ಮಾಡೋಷ್ಟರಲ್ಲಿ ನನಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಒಂದು 10, 10:15ಗೆಲ್ಲ ರೆಡಿ ಆಗೋಯ್ತು. ಇನ್ನು ಇವಾಗ ತಟ್ಟೆಗೆಲ್ಲ ಹಾಕ್ತಾಯಿದ್ದೀನಿ. ಇನ್ನು ಇವಾಗ ಬಂದ್ಬಿಟ್ಟು ಬ್ರೇಕ್ಫಾಸ್ಟ್ ಎಲ್ಲ ತಿಂತಾ ಇದ್ದೀರಿ. ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ತಾಯಿದ್ರು ನಮ್ಮ ಹಸ್ಬೆಂಡು. ಇನ್ನು ಅವರೇ ಅಲ್ವಾ ಮಾಡಿರೋದು, ನಾನೆಲ್ಲ ರೆಡಿ ಮಾಡಿಕೊಟ್ಟೆ. ಇನ್ನು ಅವ್ರು ಬಂದುಬಿಟ್ಟು ಮಿಕ್ಸ್ ಮಾಡಿ ಇಟ್ಬಿಡ್ತಾರೆ. ಅಂದರೆ ಅವ್ರ ಕೈಯಲ್ಲೇ ಒಂಥರ ಟೇಸ್ಟ್, ಅವ್ರ ಕೈಯಲ್ಲಿ ಯಾವ ಥರ ಆದರೂ ಮಾಡಲಿ ತುಂಬ ಟೇಸ್ಟಾಗಿ ಬರುತ್ತೆ. ನನ್ನ ಕೈಯಲ್ಲೇ ಬೇರೆ ಥರ ಟೇಸ್ಟ್ ಇರುತ್ತೆ. ಅದನ್ನೇ ಹೇಳ್ಕೊಂಡು ಮಾತಾಡ್ಕೊಂಡು ಊಟ ಮಾಡಿದ್ರಿ. ಇನ್ನು ಮಾಡಿರೋ ಪಾತ್ರೆಗಳೆಲ್ಲ ಇತ್ತಲ್ವ, ಇಡ್ಲಿ ಪಾತ್ರೆ, ಇನ್ನು ಮಟನ್ ಮಾಡಿರೋದು ಎಲ್ಲ ಒಂದು ಬೇಷನ್ ಪಾತ್ರೆ ಆಗೋಗಿತ್ತು. ಇನ್ನು ಆ ಕಡೆ ಟಬ್ಬಲ್ಲಿ ಸಾಕಾಗಲ್ವಲ್ಲ ಚಿಕ್ಕದು, ಇನ್ನು ಈ ಕಡೆ ಎಲ್ಲ ಜೋಡಿಸ್ತಾ ಇದ್ದೀನಿ ತೊಳೆದು ತೊಳೆದು. ಇನ್ನು ಪಾತ್ರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸಿಂಕೆಲ್ಲ ಕ್ಲೀನ್ ಮಾಡಿ ಇನ್ನು ಕಬೋರ್ಡೆಲ್ಲ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ನೆನ್ನೆ ಬಂದುಬಿಟ್ಟು ಕಬೋರ್ಡೆಲ್ಲ ಸ್ವಲ್ಪ ಜಿರಳೆ ಔಷಧಿ ಹೊಡೆದಿದ್ದೆ. ಈ ಕಬೋರ್ಡ್ಗಳಿರೋ ಮನೆಗಳಲ್ಲಿ ಜಿರಳೆಗಳು ಅದು ಹೆಂಗೆ ಸೇರ್ಕೊಳುತ್ತೋ ಗೊತ್ತಿಲ್ಲ. ಇನ್ನು ಈ ಮನೆಗೆ ಬಂದಾಗಿಂತೂ ಒಂದು ಎರಡು ಜಿರಳೆಗಳು ಬರ್ತಾನೆ ಇರುತ್ತೆ. ಇನ್ನು ಎಲ್ಲರ ಮನೇಲಿ ಜಿರಳೆಗಳ್ದು ಒಂದು ದೊಡ್ಡ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಇನ್ನು ಈ ಕಬೋರ್ಡ್ಗಳಿರೋರ ಮನೆಗಳಲ್ಲಂತೂ ಒಂದು ಎರಡು ಬರ್ತಾನೆ ಇರುತ್ತೆ. ಇನ್ನು ನಾನಂತೂ ಹಿಟ್ಟು ಮತ್ತು ಕಾಕ್ರೋಚ್ ಜೆಲ್ ಬರುತ್ತೆ ನೋಡಿ, ಆ ಜೆಲ್ ಥರ ಹಿಟ್ಟು ಜೆಲ್ಲು ಮತ್ತು ಚಾಕ್ ಪೀಸ್ ಥರ ಅದನ್ನೆಲ್ಲ ಹಾಕಿದ್ದೀನಿ. ಆದರೂ ಸಾಯ್ತಾನೇ ಇಲ್ಲ ಅದು. ಇನ್ನು ತಿಂಗ್ಳಿಗೊಂದ್ಸರಿ ಏನು ಮಾಡ್ತೀನಂದರೆ ಇವಾಗೆಲ್ಲ ಹಿಟ್ಟು ತೊಗೊಂಬಂದ್ಬಿಟ್ಟು ಫುಲ್ಲು ಸ್ಪ್ರೇ ಮಾಡಿಬಿಡ್ತೀನಿ. ಫಸ್ಟು ಅಲ್ಲಿರೋ ಡಬ್ಬಗಳನ್ನ ಪಾತ್ರೆಗಳನ್ನೆಲ್ಲ ತೆಗ್ದು ಬಿಡ್ತೀನಿ. ಯಾಕಂದರೆ ಫುಡ್ಡೆಲ್ಲ ಇಟ್ಟಿರ್ತೀವಲ್ವ, ಅದರೆಲ್ಲ ಅಕ್ಕಿ ಹಸಿಟ್ಟಾಗಿರಲಿ ಅಕ್ಕಿ ಇದ್ರಾಗೆಲ್ಲ ಸ್ಪ್ರೇ ಮಾಡಿಬಿಟ್ರೆ ನಮ್ಗೆ ಅದು ಹೊಟ್ಟೆಯಲ್ಲಿ ಹೋಗಿ ಇನ್ಫೆಕ್ಷನ್ಸ್ ಎಲ್ಲ ಏನಾದ್ರು ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಅದನ್ನೆಲ್ಲ ನೈಟೇ ಎತ್ತಿಟ್ಬಿಟ್ಟು ಇನ್ನು ಸಾಟರ್ಡೆ ಟೈಮಲ್ಲಿ ಹೊಡಿತೀನಿ. ಸಂಡೇ ಟೈಮಲ್ಲಿ ನಾವು ಫ್ರೀಯಾಗಿರ್ತೀರಲ್ವ, ಲೇಟಾಗಿ ಎದ್ದು ಕ್ಲೀನ್ ಮಾಡ್ಕೊಬೋದು ಅಂತೇಳ್ಬಿಟ್ಟು ಆ ಥರ ಸ್ಪ್ರೇ ಮಾಡಿ ಬಿಟ್ಬಿಡ್ತೀನಿ. ಇನ್ನು ಬೆಳಗ್ಗೆ ಎದ್ದು ಈ ಥರ ಸ್ಕ್ರಬ್ಬಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಟ್ಟೆಯಲ್ಲೆಲ್ಲ ನೀಟಾಗಿ ಒರೆಸ್ಬಿಟ್ಟು ಒಂದು 2-3 ಟೈಮು ಅದನ್ನು ಚೆನ್ನಾಗಿ ಡ್ರೈ ಆಗೋಕ್ಕೆ ಬಿಟ್ಬಿಡ್ತೀನಿ. ಇನ್ನು ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದೆಲ್ಲ ಒಣಗೋಷ್ಟ್ರಲ್ಲಿ ಇನ್ನು ಇದನ್ನೆಲ್ಲ ಕೂಡ ಒರೆಸ್ಕೊತಾ ಇದ್ದೀನಿ. ಬಾಕ್ಸೆಲ್ಲ ಎತ್ತಿಟ್ಟಿದ್ನಲ್ವ, ಇದರಲ್ಲಿ ಅಕ್ಕಿ ಹಸಿಟ್ಟು ಮತ್ತು ರಾಗಿ ಹಸಿಟ್ಟು, ಅಕ್ಕಿಗಳು, ರೇಷನ್ ಅಕ್ಕಿ ಮತ್ತು ರೇಷನ್ ಎಲ್ಲ ಮಿಕ್ಕಿರುತ್ತೆ ನೋಡಿ, ಅದನ್ನೆಲ್ಲ ಈ ಬಾಕ್ಸ್ಗೆ ಹಾಕಿಡ್ತೀನಿ. ಇನ್ನು ಗೋಧಿ ಹಸಿಟ್ಟೆಲ್ಲ ಇನ್ನು ಖಾಲಿ ಆದಾಗ ಒಂದೊಂದು ಡಬ್ಬನೇ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಇನ್ನು ಇವಾಗ ಸುಮ್ಮನೆ ಬಟ್ಟೆಯಲ್ಲಿ ಮಾತ್ರ ಒರೆಸ್ತಾ ಇದ್ದೀನಿ. ಇನ್ನು ರೇಷನ್ ಎಲ್ಲ ಖಾಲಿಯಾಗೋಗಿತ್ತು ಮೇಲೆ ಎಲ್ಲ, ಅಂದರೆ ಅರ್ಧ ಮಿಕ್ಕಿರುತ್ತೆ ನೋಡಿ, ಬಾಕ್ಸ್ಗೆಲ್ಲ ಫಿಲ್ ಮಾಡಿಬಿಟ್ಟು ಅರ್ಧ ಮಿಕ್ಕಿರುತ್ತೆ ನೋಡಿ, ಅದನ್ನು ಬಂದ್ಬಿಟ್ಟು ಈ ಥರ ಬಾಕ್ಸ್ಗಳಿಗೆ ಹಾಕಿ ಎತ್ತಿಟ್ಬಿಡ್ತೀನಿ. ಇನ್ನು ರೇಷನ್ ಅಕ್ಕಿ ಮತ್ತು ಅಕ್ಕಿ ಎಲ್ಲ ಸ್ವಲ್ಪ ಖಾಲಿ ಆಗೋಗಿತ್ತು. ರೇಷನ್ ಅಕ್ಕಿ ಎಲ್ಲ ತೊಗೊಂಬಂದಿರ್ತೀವಲ್ವ, ಅದನ್ನೆಲ್ಲ ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತೀನಿ. ಇನ್ನು ಮಿಕ್ಕಿರೋದೆಲ್ಲ ಚೀಲದಲ್ಲಿರುತ್ತಲ್ವ, ಅದನ್ನೆಲ್ಲ ಎತ್ತಿಟ್ಬಿಟ್ಟಿರ್ತೀನಿ. ಇವಾಗ ಅದು ಎಲ್ಲ ಖಾಲಿ ಆಗಿತ್ತು, ಮತ್ತೆ ಎಲ್ಲ ರೀಫಿಲ್ ಮಾಡ್ಕೊತಾ ಇದ್ದೀನಿ. ಇನ್ನು ಬುಲೆಟ್ ರೈಸು ಇನ್ನು ಡೈಲಿ ಅನ್ನ ಮಾಡ್ತೀವಿ ನೋಡಿ, ಆ ರೈಸ್ ಕೂಡ ಖಾಲಿಯಾಗೋಗಿತ್ತು. ಇನ್ನು ಅದನ್ನು ಕೂಡ ಎಲ್ಲ ರೀಫಿಲ್ ಮಾಡಿಬಿಟ್ಟು ಎಲ್ಲ ಯಾವ್ದ್ಯಾವ್ದು ಎಲ್ಲೆಲ್ಲಿ ಇಡಬೇಕೋ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಇನ್ನು ಇದನ್ನೆಲ್ಲ ಎತ್ತಿಡೋಷ್ಟರಲ್ಲಿ ಟೈಮೇ ಆಗೋಯ್ತು. ಎಷ್ಟು ಬೇಗ ಟೈಮ್ ಆಗುತ್ತಂತಲೇ ಗೊತ್ತಾಗಲ್ಲ. ಈ ಸಂಡೇ ಅಂತೂ ಬೇಗನೆ ಟೈಮ್ ಆಗಿಬಿಡುತ್ತೆ. ಇನ್ನು ಮಧ್ಯಾಹ್ನಕ್ಕೆ ಮಟನ್ ಕುರ್ಮಾ ಇತ್ತಲ್ವ, ಅದಕ್ಕೆ ರಾಗಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ಇನ್ನು ರಾಗಿ ಮುದ್ದೆ ಮಾಡೋದಕ್ಕೆ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಚೆನ್ನಾಗಿ ಬರಲ್ಲ. ಈ ಥರ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಇಬ್ಬರಿಗಾಗೋಷ್ಟು ಮಾಡ್ಕೊತಾ ಇದ್ದೀನಿ, 2 ಮುದ್ದೆ ಆಗೋಷ್ಟು. 2 ಗ್ಲಾಸ್ ಹಾಕೋಷ್ಟು ನೀರನ್ನ ಸೇರಿಸ್ಕೋಬೇಕು. ಅದಕ್ಕೆ ಸ್ವಲ್ಪ ಉಪ್ಪು, 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೋಬೇಕು. ನೀರಿಗೆ 1 ಟೇಬಲ್ ಸ್ಪೂನ್ ರಾಗಿ ಹಸಿಟ್ಟು ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಸೇರಿಸ್ಕೊಂಬಿಡ್ಬೇಕು. ಚೆನ್ನಾಗಿ ಕುದಿ ಬರಬೇಕು. ಕುದಿ ಎಲ್ಲ ಬಂದಾದಮೇಲೆ ಆಮೇಲೆ ರಾಗಿ ಹಸಿಟ್ಟನ್ನ ಸೇರಿಸ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ
ಮುದ್ದೆನ ಬೇಯಿಸ್ಕೊಬೇಕು. ಕೈಗೆ ಅಂಟಬಾರ್ದು ನಾವು ಮುದ್ದೆ ಮಾಡ್ಬೇಕಾದ್ರೆ ಅಷ್ಟೇ. ಒಂದು 7 ನಿಮಿಷಕ್ಕೆಲ್ಲ ಮುದ್ದೆ ಮಾಡ್ಕೊಂಬಿಡ್ಬೋದು. ನೋಡಿ ಇವಾಗ ಎಷ್ಟು ಚೆನ್ನಾಗಿದೆ. ಇವತ್ತು ಮಧ್ಯಾಹ್ನಕ್ಕೆ ಲಂಚ್ಗೆ ಬಂದ್ಬಿಟ್ಟು ಮುದ್ದೆ ಮಾಡ್ಕೊಂಡ್ರಿ. ಇನ್ನು ಇವತ್ತಿನ ವೀಡಿಯೋ ಕೂಡ ಇದಾಗಿರುತ್ತೆ. ಇವತ್ತಿನ ವೀಡಿಯೋ ಏನಾದ್ರು ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, thank you. ಯಾರೆಲ್ಲ ಸಪೋರ್ಟ್ ಮಾಡ್ತೀರಾ.